ನಮಸ್ತೆ ಸ್ನೇಹಿತರೆ, welcome to Siri Coaching classes. ಸ್ನೇಹಿತರೆ, ಇದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನವೋದಯ ಅರ್ಜಿ ಸಲ್ಲಿಸಲಿಕ್ಕೆ ಯಾರ್ಯಾರು ಆಸಕ್ತಿ ಉಳ್ಳಂಥವ್ರಿದ್ದಾರ ಅಂಥವ್ರಿಗೆ ಇದು ಒಳ್ಳೆಯ ಅವಕಾಶ. ಸೊ 16ನೇ ತಾರೀಕು ಅಂದರೆ ಈ ದಿನ 16/9/2024 ನವೋದಯ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಬಟ್ JNV ಕಡೆಯಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮತ್ತೆ ನಿಮಗೆ ಲಾಸ್ಟ್ ಡೇಟ್ ಅನ್ನೋದು ಏನು 16th ಇತ್ತಲ್ಲ, ಆ ಒಂದು ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಹಾಗಾದರೆ ಇನ್ನೂ ಹೊಸ ಅರ್ಜಿಗಳನ್ನು ನೀವು ಸಲ್ಲಿಸ್ಬೋದು. ಇಲ್ಲಿವರೆಗೂ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿಲ್ಲ ಅಥವಾ ಇವತ್ತು ಸಲ್ಲಿಸಬೇಕು ಅಂದ್ಬಿಟ್ಟು ತರಾತುರಿಲಿ ಸುತ್ತಾಡ್ತಿದ್ದೀರಾ, ಸೊ ಅಂಥವ್ರಿಗೆಲ್ಲ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಏನು ಎಷ್ಟು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅದೇ ರೀತಿಯಾಗಿ ಈ ಅರ್ಜಿಯನ್ನ ಯಾರ್ಯಾರು ಸಲ್ಲಿಸ್ಬೋದು ಅಂದ್ರೆ ಈ ವರ್ಷ ಅಂದ್ರೆ 2024 ಮತ್ತು 25ನೇ ಸಾಲಿನಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಪ್ರತಿಯೊಬ್ಬರೂ ಕೂಡ ಈ ಒಂದು ನವೋದಯ ಅರ್ಜಿಯನ್ನ ಸಲ್ಲಿಸ್ಬೋದು. ಓಕೆ, ಸೊ ಅದಕ್ಕೆ ಬೇಕಾದಂತಹ ಸಾಕಷ್ಟು ವಿಡಿಯೋಗಳನ್ನ ನಾನು ಮಾಡಿ ಹಾಕಿದ್ದೀನಿ. ಸೊ ಅದನ್ನ ನೋಡಿ ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ. ಸೊ ಇದನ್ನ ನೋಡ್ಕೊಂಡ್ರೆ ನಿಮಗೆ ಇದು ಇಲ್ಲಿ ಏನು ವಿಶೇಷತೆ ಅಂದ್ರೆ ನಿಮಗೆ ಫ್ರೀ ಎಜುಕೇಶನ್ ಸಿಗುತ್ತೆ. ಯಾವುದೇ ತರದ್ದು ಇಲ್ಲಿ ಯಾವುದೇ ತರದ್ದು ಕ್ಯಾಟಗರಿ ಏನು ಇರಲ್ಲ. ನಿಮಗೆ ಏನಾಗುತ್ತೆ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಫ್ರೀ ಆಫ್ ಎಜುಕೇಶನ್ ಇರುತ್ತೆ, ವಸತಿ ಇರುತ್ತೆ. ಇದು ಜಿಲ್ಲೆಗೆ ಒಂದೇ ಒಂದು ಶಾಲೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆಗೂ ಕೂಡ ಒಂದೊಂದು ಶಾಲೆಗಳಿರುತ್ತೆ. ಆ ಒಂದು ಶಾಲೆಗೆ ಮಕ್ಕಳನ್ನ ಪ್ರವೇಶ ಪರೀಕ್ಷೆಯ ಮುಖಾಂತರ ಮಕ್ಕಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಲಾಗುತ್ತೆ. ಓಕೆ, ಸೊ ಆ ರೀತಿಯಾಗಿ ಈ ಒಂದು ಶಾಲೆಗೆ ತೆಗೆದುಕೊಳ್ತಾರೆ. ಅದೇ ರೀತಿ ಆದರ್ಶ ಮುರಾರ್ಜಿ ಶಾಲೆಗಳಿಗೂ ಕೂಡ ತಗೊಳ್ತಾರೆ. ಪ್ರೆಸ್ಟೀಜಿಯಸ್, ಕಂಪೇರಿಟಿವ್ಲಿ ಎಲ್ಲಾ ಪ್ರೆಸ್ಟೀಜಿಯಸ್ ಇದ್ರೆ ನಂಬರ್ 1 ಸ್ಕೂಲ್ ಅಂತ ಹೇಳ್ತಾ ಇದ್ರೆ ನವೋದಯ ಸ್ಕೂಲ್ ಅಂತ ಹೇಳ್ಬೋದು. ಓಕೆ, ಸೊ ಎಷ್ಟು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಸೊ ಅದಕ್ಕೆ ಏನೇನ್ ದಾಖಲೆಗಳು ಬೇಕಾಗತ್ತೆ, ಮತ್ತೆ ಇದರ ರಿಸರ್ವೇಶನ್ಸ್ ಯಾವ ರೀತಿ ಇರುತ್ತೆ, ಸೊ ಎಷ್ಟು ಯಾವ ರೀತಿಯಾಗಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಮಕ್ಕಳನ್ನ ತೆಗೆದುಕೊಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಎಷ್ಟೋ ವಿಡಿಯೋಗಳನ್ನ ಮಾಡಿದ್ದೇನೆ ವಿದ್ಯಾರ್ಥಿಗಳೇ, ಪಾಲಕರೇ. ಸೊ ಹಾಗಾಗಿ ಈ ಒಂದು ವಿಡಿಯೋಸ್ಗಳನ್ನ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡ್ಬೋದು. ಮತ್ತೆ ನಮ್ಮ ಮಗು ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನವೋದಯ ಸೆಲೆಕ್ಟ್ ಆಗುತ್ತೆ ಅನ್ನುವಂಥ ಮಾರ್ಜಿನ್ ಕೂಡ ಎಕ್ಸಾಕ್ಟ್ಲಿ ನಾನು ಹೇಳಿರುವಂಥ ಒಂದು ಕೆಲವು ವಿಡಿಯೋಗಳು ಮಾಡಿದ್ದೀನಿ ನಾನು. ಅದನ್ನು ನೋಡ್ತಾ ಹೋದ್ರೆ ನಿಮಗೆ ಎಷ್ಟು ಮಾರ್ಕ್ಸ್ ತಗೊಂಡ್ರೆ ಒಂದು ಅಂದಾಜು ಸಿಗುತ್ತೆ, ನಿಮಗೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ನೋಡೋಣ ಲಾಸ್ಟ್ ಡೇಟ್ ಯಾವತ್ತು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ನಾವು ನೋಡೋದಾದ್ರೆ, ನೋಡಿ ಸ್ನೇಹಿತರೆ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಲ್ರೆಡಿ ಫಸ್ಟ್ ಕೊಟ್ಟಿದ್ರು. ಎಷ್ಟು? 16 ಸೆಪ್ಟೆಂಬರ್ 2024 ಅಂದು, ಅಂದ್ರೆ ಈ ದಿನ 16ನೇ ತಾರೀಕು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಸೊ ಈ ದಿನ ಕೊನೆಯ ದಿನಾಂಕ ಆಗಿತ್ತು, ಸಂಜೆ ಒಳಗಾಗಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾಗಿತ್ತು ನೀವೆಲ್ಲರೂ. ಸೊ ಯಾಕಂದ್ರೆ ಇವತ್ತು ಲಾಸ್ಟ್ ಕೊನೆಯ ದಿನ ಅಂದ್ರೆ ಸರ್ವರ್ ಭಯಂಕರ ಬ್ಯುಸಿ ಇರುತ್ತೆ ನಿಮಗೆ. ಸೊ ಹಾಗಾಗಿ ಶಾಂತವಾಗಿ ನೆಕ್ಸ್ಟ್ ಎಕ್ಸ್ಟೆಂಡ್ ಎಲ್ಲಿವರೆಗೂ ಮಾಡಿದರೆ 23 ಸೆಪ್ಟೆಂಬರ್ 2024ರವರೆಗೂ ಅರ್ಜಿ ನಿಮಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಲ್ಲಿವರೆಗೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂದ್ರೆ ಇನ್ನು 7 ದಿನಗಳ ಕಾಲ ಅವಕಾಶ ನೀಡಲಾಗಿದೆ. ಓಕೆ, ಸೊ ಪ್ರತಿಯೊಂದು ದಾಖಲೆಗಳನ್ನ ಸರಿಯಾಗಿ ನೋಡ್ಕೊಳ್ಳಿ, ನೋಡಿಕೊಂಡು ತೆಗೆದುಕೊಂಡು ಹೋಗಿ. ಇನ್ನೂ ಯಾರ್ಯಾರು ಸಲ್ಲಿಸಿಲ್ಲ ಅಂಥವ್ರು ಸಲ್ಲಿಸಿ. ಯಾಕಂದ್ರೆ ಬೆಸ್ಟ್ ಎಜುಕೇಶನ್ ಅನ್ನುವಂತ ಹೇಳೋದಾದ್ರೆ ನಾವು ಇಂಡಿಯಾದಲ್ಲಿ ನವೋದಯ ಎಜುಕೇಶನ್ ಅಂತ ನಾವು ಹೇಳ್ಬೋದು. ಓಕೆ, ಸೊ ನವೋದಯದಲ್ಲಿ ಓದಿರುವಂತ ಮಕ್ಕಳ ಈಗ ಭವಿಷ್ಯ ನೀವು ಕೆಲವೊಂದು ಅಬ್ಸರ್ವ್ ಮಾಡಿದ್ರೆ ಬಹಳಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಮಕ್ಕಳು. ಓಕೆ, ಸೊ ಅಂತ ಎಜುಕೇಶನ್ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಸಾಕಷ್ಟು ನಮ್ಮ ಹತ್ರ ದುಡ್ಡಿದೆ ಸರ್, ಪ್ರೈವೇಟ್ ಸ್ಕೂಲಲ್ಲಿ ನಾನು ಓದಿಸ್ತೀನಿ ಅಂದ್ರೂ ಕೂಡ that kind of education ನೀವು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನವೋದಯ ಅರ್ಜಿ ನೀವು ಎಲ್ಲಿ ತರಬೇತಿ ತಗೊಳ್ತಿರೋ ಬಿಡ್ತಿರೋ ನಿಮ್ಮ ಇಷ್ಟ, ಸೆಲ್ಫ್ ಸ್ಟಡಿ ಕೂಡ ಮಾಡಿಕೊಂಡು ನೀವು ಎಕ್ಸಾಮ್ ಅಟೆಂಡ್ ಮಾಡ್ಬೋದು. ಬಹಳ ಸಿಂಪ್ಲೆಸ್ಟ್ ಇರುತ್ತೆ. ಸೊ ನಿಮ್ಮ ಮಕ್ಕಳಿಗೆ ನೀವೇ ಸೆಲ್ಫ್ ಗೈಡ್ಲೈನ್ಸ್ ಮಾಡಿಕೊಂಡು ನೀವು ಮಕ್ಕಳನ್ನ ಅಟೆಂಡ್ ಮಾಡಿಸ್ಬೋದು. ಒನ್ಸ್ ಪಾಸ್ ಆದರೆ ಸೊ ಬಹಳ ಬೆಸ್ಟ್ ಎಜುಕೇಶನ್ ಇರುತ್ತೆ ಸ್ನೇಹಿತರೆ. ಸೊ ಹಾಗಾದ್ರೆ ಆ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೇನು ದಾಖಲೆಗಳು ಬೇಕಾಗತ್ತೆ ನೋಡಿ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು. ಓಕೆ, ಸೊ ಒಂದೇ ಫೋನ್ ನಂಬರ್ ಲಿಂಕ್ ಆಗಿದ್ರೆ ಬೇಗನೆ ಅಪ್ಲಿಕೇಶನ್ ಸಬ್ಮಿಷನ್ ಆಗುತ್ತೆ. ಓಕೆ, ನಂಬರ್ ಲಿಂಕ್ ಕಂಪಲ್ಸರಿ ಇರಲೇಬೇಕು. ಅದಾದ್ಮೇಲೆ ಮಗುವಿನ ಇತ್ತೀಚೆಗೆ ಇರ್ತಕ್ಕಂಥ ಫೋಟೋ ಹಾಕ್ಬೇಕು. ಸ್ನೇಹಿತರೆ, ನೀವು ಬಹಳಷ್ಟು ತಪ್ಪು ಮಾಡ್ತಿರ್ತಾರೆ ಜನರು. ಸೊ ಮಗುವಿಂದು ಹಳೇದು ಒಂದು 2 ವರ್ಷ 3 ವರ್ಷ ಹಿಂದಿಂದು ಫೋಟೋ ತಗೊಳ್ತೀರಾ, ಹಾಕ್ಬಿಡ್ತೀರಾ. ಸೊ ಒಂದ್ಸಾರಿ ಅಲ್ಲಿ ಎಕ್ಸಾಮ್ ಬರೆಯೋಕೆ ಹೋದಾಗ ಈ ಮಗು ಹೌದಾ ಅಲ್ಲ ಅಂದ್ಬಿಟ್ಟು ಕನ್ಫ್ಯೂಷನ್ ಬರುತ್ತೆ. ಸೊ ಹಾಗಾಗಿ ಇತ್ತೀಚೆಗೆ ತೆಗೆಸಿದಂತಹ ಫೋಟೋ ತಗೊಳ್ಬೇಕು. ಓಕೆ, ಸೊ ಅದೇ ರೀತಿಯಾಗಿ ಸಹಿ ಬೇಕಾಗತ್ತೆ. ಮಗು ಯಾವ ರೀತಿ ಸಿಗ್ನೇಚರ್ ಮಾಡ್ತಾರೆ, ಸೊ ಸಿಗ್ನೇಚರ್ ಗೊತ್ತಿಲ್ಲ ಅಂದ್ರೆ ಜನರಲ್ ಆಗಿ ಅವರ ಹೆಸರನ್ನು ಬರೀಲಿಕ್ಕೆ ಹೇಳಿ. ಓಕೆ, ಒಂದು ವೈಟ್ ಪೇಪರ್ ಮೇಲೆ ಆ ಮಗುವಿನ ಸಿಗ್ನೇಚರ್ ತೆಗೆದುಕೊಳ್ಳಿ. ಅದೇ ರೀತಿಯಾಗಿ ಅದೇ ವೈಟ್ ಪೇಪರ್ ಮೇಲೆ ಪಾಲಕರು ಯಾರು, ತಂದೆ ಇರ್ಬೋದು, ಇಲ್ಲಾಂದ್ರೆ ತಾಯಿ ಅಥವಾ ಗಾರ್ಡಿಯನ್ ಯಾರಿರ್ತೀರಾ, ಸೊ ಅಂಥವರ ಒಂದು ಸಿಗ್ನೇಚರ್ ಮಾಡ್ಕೊಳ್ಳಿ. ಓಕೆ, ವಾಸಸ್ಥಳ ಬೇಕಾಗತ್ತೆ. ಅದು ಕೂಡ ಇನ್ ಕೇಸ್ ಆಧಾರ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವುದಾದ್ರೂ ತೊಂದರೆ ಬಂತು, ಅಪ್ಲಿಕೇಶನ್ ಸಬ್ಮಿಟ್ ಆಗಿಲ್ಲ ಅಂದ್ರೆ ನೀವು ವಾಸಸ್ಥಳ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ಸೊ ಇನ್ ಕೇಸ್ ನಮ್ಮ ಮಗುವಿಂದ ಆಧಾರ್ ಕಾರ್ಡೇ ಇಲ್ಲ ಸರ್, ಸೊ ನಾವ್ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಕೇಳಿದ್ರೆ ಅಂಥವರಿಗೆ ಪಾಲಕರು ಅಂದ್ರೆ ಅವರ ತಂದೆಯ ಹೆಸರಿನಲ್ಲಿ ಇರುವಂತಹ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ಹೇಳ್ಬೋದು. ಓಕೆ, ವಾಸಸ್ಥಳ ಅಂತ ಬರುತ್ತೆ. ನಿಮ್ಮ ತಹಸೀಲ್ದಾರ್ ಆಫೀಸಿಂದ ನೀವೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ನಿಮ್ಮಲ್ಲಿದ್ದರೆ ಬೆಟರು, ಇಲ್ಲ ಅಂದರೆ ಇನ್ನೂ 7 ದಿನಗಳ ಕಾಲ ಟೈಮ್ ಕೊಟ್ಟಿದ್ದಾರೆ. ಏನೋ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇವತ್ತೇ ಪ್ರಯತ್ನ ಮಾಡಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಆಧಾರ್ನಲ್ಲಿ ಏನಾದರೂ ಸಮಸ್ಯೆ ಬಂದರೆ ಹಿಂದೆನೆ ವಾಸಸ್ಥಳಕ್ಕೆ ಅರ್ಜಿ ಹಾಕಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಮ್ಮ ಮಗುವಿಂದ ಈ ಥರ ಇದೆ ಅಂದ್ಬಿಟ್ಟು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಖಂಡಿತ ನಿಮ್ಮ ಒಂದು ಅಪ್ಲಿಕೇಶನ್ನ ಅಪ್ರೂವ್ ಮಾಡಿ ಅರ್ಜಿಯನ್ನ ನಿಮಗೆ ಒಂದು ಸರ್ಟಿಫಿಕೇಟ್ ಬೇಗನೆ ಕೊಡ್ತಾರೆ. ಓಕೆ, ಸೊ ಹಾಗಾಗಿ ಈ ಒಂದು ವಾಸಸ್ಥಳ ಕಂಪಲ್ಸರಿಯಾಗಿ ಬೇಕಾಗಿಲ್ಲ. ಆಧಾರ್ನಲ್ಲಿ ಇಶ್ಯೂಸ್ ಬಂದರೆ ವಾಸಸ್ಥಳ ಅಪ್ಲೋಡ್ ಮಾಡುವ ಮುಖಾಂತರ ನೀವು ಒಂದು ಅರ್ಜಿಯನ್ನ ಹಾಕ್ಬೋದು. ಓಕೆ, ಸೊ ಅದಾದ್ಮೇಲೆ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ತುಂಬಿಸಿ ಪಡೆದ ನವೋದಯ ಅರ್ಜಿ ಫಾರಂ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಬ್ಯಾಕ್ ಸೈಡ್ ಅಲ್ಲಿ ಹಾಕಿದ್ದೀನಿ ನೋಡಿ, Jawahar Navodaya Vidyalaya selection test 2025 certificate ಅಂತ ಇದೆ. ಈ ಒಂದು ಅರ್ಜಿ, ಈ ಒಂದು ಫಾರ್ಮ್ ನ ನೀವು ತೆಗೆದುಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ಯಾವ ರೀತಿಯಾಗಿ ಈ ಅರ್ಜಿಯನ್ನ ಫಿಲ್ ಮಾಡಬೇಕು. ಓಕೆ, ಸೊ ಪ್ರತಿಯೊಂದು ಕ್ಯಾಪಿಟಲ್ ಲೆಟರ್ ಅಲ್ಲಿ ನೀವು ಈ ಅರ್ಜಿಯನ್ನ ಫಿಲ್ಅಪ್ ಮಾಡಬೇಕಾಗತ್ತೆ. ಓಕೆ, ಸೊ ಈ ಅರ್ಜಿಯನ್ನು ತೆಗೆದುಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ನಾನೊಂದು ಅಟ್ಯಾಚ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಅದು ಕೂಡ ಇದೆ. ಸೊ ಆ ವಿಡಿಯೋನ ನೀವು ನೋಡಿಕೊಂಡು ನೀಟಾಗಿ ಅರ್ಜಿಯನ್ನ ತುಂಬಬೇಕಾಗತ್ತೆ. ಯಾವುದೇ ತರ ತಪ್ಪಾಯಿತು ಅಂದ್ಬಿಟ್ಟು ಅದನ್ನ ಕಾಟ್ ಹಾಕ್ಬಿಟ್ಟು ಇನ್ನೊಂದು ಬರೆಯೋದು, ಅಥವಾ ತಪ್ಪಾಗಿದೆ ಅಂದ್ಬಿಟ್ಟು ವೈಟ್ನರ್ ಹಾಕುವಂಥದ್ದು. ಸೊ ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ಒಂದು ಬಿಟ್ಟು ಎರಡು ಪೇಪರ್ ನೀವು ಈ ಕಲರ್ ಪ್ರಿಂಟ್ಔಟ್ನ ತೆಗೆದುಕೊಳ್ಳಿ. ಸೊ ಒಂದರಲ್ಲಿ ಟ್ರಯಲ್ ಆಗಿ ನೀಟಾಗಿ ತುಂಬಿ, ಅದಾದ್ಮೇಲೆ ಅದನ್ನು ನೋಡಿಕೊಂಡು ಯಾವುದೇ ತಪ್ಪಿಲ್ಲದೆ ಇರೋ ಹಾಗೆ ಇನ್ನೊಂದು ಫಾರ್ಮಲ್ಲಿ ಫಿಲಪ್ ಮಾಡಿಸ್ಕೊಳ್ಳಿ. ಅದನ್ನ ತೆಗೆದುಕೊಂಡು ಹೋಗಿ ಎಲ್ಲಿ ನಿಮ್ಮ ಮಕ್ಕಳು ಈಗ 5ನೇ ತರಗತಿ ಯಾವ ಶಾಲೆಯಲ್ಲಿ ಕಲಿತಾ ಇದೆ ಆ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರು ಅಂದ್ರೆ HM ಅಥವಾ ಪ್ರಿನ್ಸಿಪಲ್, ಆ ಒಂದು ಶಾಲೆಗೆ ಹೆಡ್ ಯಾರು ಇರ್ತಾರೆ, ಹೆಡ್ ಆಫ್ the institute ಅಂತ ಹೇಳ್ತಾರಲ್ವಾ, ಪ್ರಿನ್ಸಿಪಲ್ ಇರ್ತಾರೆ. ಬಿಟ್ರೆ ನಿಮಗೆ ಏನಿರ್ತಾರೆ, HM ಇರ್ತಾರೆ, ಹೆಡ್ ಮಾಸ್ಟರ್ ಇರ್ತಾರೆ, ಮುಖ್ಯೋಪಾಧ್ಯಾಯರು ಇರ್ತಾರೆ. ಸೊ ಅಂಥವರಿಂದ ಈ ಒಂದು ಅರ್ಜಿಯನ್ನ ಸೈನ್ ಮಾಡಿಸ್ಕೊಳ್ಬೇಕಾಗತ್ತೆ. ನಂತರದಲ್ಲಿ ಆ ಶಾಲೆಯ ಸೀಲ್, ನಂತರದಲ್ಲಿ ಇಲ್ಲಿ ನೋಡಿ ಬಾಕ್ಸ್ ಕಾಣಿಸ್ತಾ ಇದೆ ಆ ಒಂದು ಬಿಳಿ ಫಾರ್ಮ್ನಲ್ಲಿ, ಆ ಒಂದು ಜಾಗದಲ್ಲಿ ನಿಮ್ಮ ಮಗುವಿನ ಇತ್ತೀಚೆಗೆ ತೆಗೆದುಕೊಂಡಂತ ಫೋಟೋನ ಅಂಟಿಸ್ಬೇಕಾಗತ್ತೆ. ಓಕೆ, ಆ ಒಂದು ಫೋಟೋದ ಮೇಲೆ ಕೂಡ ನೀವು ಏನ್ ಮಾಡ್ಬೇಕಾಗತ್ತೆ, ಸೀಲ್ ಹಾಕಿಸ್ಬೇಕು. ರೌಂಡ್ ಸೀಲ್ ಬರುತ್ತೆ ಅಲ್ವಾ ಸ್ಕೂಲಿಂದು, ಆ ಒಂದು ರೌಂಡ್ ಸೀಲ್ನ ಅದರ ಮೇಲೆ ಹಾಕಿಸ್ಬೇಕಾಗತ್ತೆ. ಓಕೆ, ಅದಾದ್ಮೇಲೆ ಜಾತಿ ಆದಾಯ ಪ್ರಮಾಣ ಪತ್ರ ಅಂತ ಹೇಳಿದೆ. ಓಕೆ, ಸೊ ಇದು ಕಂಪಲ್ಸರಿಯಾಗಿ ಎಲ್ರಿಗೂ ಬೇಕು ಅಂತ ಏನಿಲ್ಲ. SC ST OBC ಅಂಡರಲ್ಲಿ ನೀವೇನಾದರೂ ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅಂದರೆ, ನಾನು ಸರ್ SCಗೆ ಸಂಬಂಧಪಡ್ತೀನಿ, ನಾವು STಗೆ ಸಂಬಂಧಪಡ್ತೀವಿ, ಅದೇ ರೀತಿಯಾಗಿ ನಾವು OBCಗೆ ಸಂಬಂಧಪಡ್ತೀವಿ ಅಂದರೆ ಇದನ್ನ ಕಂಪಲ್ಸರಿ ಕೊಡಲೇಬೇಕಾಗತ್ತೆ. ಓಕೆ, ಸೊ ಇಲ್ಲ ಸರ್ ನಮ್ಮ ಮಕ್ಕಳು ನಾವೆಲ್ಲ ಜನರಲ್ ಬರ್ತೀವಿ, ಹಾಗಾಗಿ ನಮಗೆ ಯಾವುದೇ ಥರದ್ದು ಕ್ಯಾಟಗರಿ ಬರಲ್ಲ, ಜನರಲ್ ಮೆರಿಟಲ್ಲಿ ಬರುತ್ತೆ ಅಂದರೆ ಸೊ ಬೆಟರ್ ನೀವು ಆದಾಯ, ಜಾತಿ ಆದಾಯ ನಿಮಗೆ ಬರೋದಿಲ್ಲ, ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಡೈರೆಕ್ಟಾಗಿ ಮಿಕ್ಕಿರುವಂಥ ಡಾಕ್ಯುಮೆಂಟ್ನ ತೊಗೊಂಡೋಗ್ಬಿಟ್ಟು ಅರ್ಜಿ ಸಲ್ಲಿಸ್ಬೋದು. ಓಕೆ, ಸೊ ಇನ್ನೊಂದು ಹೇಳ್ತಾ ಇದ್ದೀನಿ. ಸೊ ನಾನು ಹೇಳಿದೆ, ಓಕೆ, ಲಿಂಗಾಯತ್ ಅಂತ ಹೇಳಿದೆ. ಲಿಂಗಾಯತ್ಸ್ ಯಾರಿದ್ದಾರೆ, ಸೊ ಅಂಥವ್ರು ನಮ್ಮದು OBC ಇದೆ ಅಂದ್ಬಿಟ್ಟು OBC ಅಂಡ್ರಲ್ಲಿ ನೀವು ಅರ್ಜಿ ಸಲ್ಲಿಸ್ತೀರಾ, OBCಗೆ ಸಂಬಂಧಪಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಸೊ ನಾಳೆ ದಿನ ನಿಮ್ಮ ಸೆಲೆಕ್ಷನ್ ಆದಮೇಲೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡುವಾಗ OBC certificate ಕೊಡಬೇಕಾಗತ್ತೆ. ಸೆಂಟ್ರಲ್ ಗೆಜೆಟಲ್ಲಿ ನಿಮ್ಮ ಒಂದು OBC certificate ಅಂದರೆ ನಿಮ್ಮ ಒಂದು ಕ್ಯಾಸ್ಟ್ ಲಿಂಗಾಯತ್ ಬಂದು ಗೆಜೆಟೆಡ್ ಅಲ್ಲಿ ಇರಬೇಕು. ಸೆಂಟ್ರಲ್ ಗೆಜೆಟ್ ಅಲ್ಲಿ ನಿಮ್ಮದು OBC ಅಲ್ಲಿಲ್ಲ, ಜನರಲ್ ಮೆರಿಟ್ ಅಲ್ಲಿ ಇದೆ. ನೀವು ಸ್ಟೇಟ್ ಅಲ್ಲಿ ನಮಗೆ OBC ಇದೆ ಅಂದ್ಬಿಟ್ಟು ಹಾಕ್ಬಿಟ್ಟು ನಾಳೆ ದಿನ ತೊಂದರೆ ಮಾಡ್ಕೊಳ್ತೀರಾ. ನಿಮ್ಮ ಮಕ್ಕಳು ಪಾಪ ಚೆನ್ನಾಗಿ ಬರೀತಾರೆ, ಓದಿ ಚೆನ್ನಾಗಿ ಬರ್ಕೊಂಡು ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಡಾಕ್ಯುಮೆಂಟ್ ಅಲ್ಲಿ ನಿಮ್ಮ ಎರರ್ ಮಾಡಿಕೊಂಡು ನೀವು ಸೆಲೆಕ್ಷನ್ ಆಗುವಂತ ಜಾಗದಲ್ಲಿ ತೆಗೆದ್ಬಿಟ್ಟು ಹಾಕ್ತಾರೆ. ಅದೇ ಒಂದು ರೀಸನ್ ಇಟ್ಕೊಂಡು ನಿಮ್ಮನ್ನ ರಿಜೆಕ್ಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ದಯವಿಟ್ಟು ನಿಮ್ಮ ಮಕ್ಕಳು ಓದ್ತಾ ಇದ್ರೆ ಗುಡ್, ಒಳ್ಳೆಯದು, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ, ಜನರಲ್ ಹಾಕಿ, ಯಾಕಾಗಲ್ಲ? ನಿಮ್ಮ ಮಗು ಟ್ಯಾಲೆಂಟ್ ಇದೆ ಅಂಡ್ 100% ನಿಮ್ಮ ಮಗು ಸೆಲೆಕ್ಟ್ ಆಗುತ್ತೆ. ಸೊ ಜನರಲ್ ಮೆರಿಟಲ್ಲಿ ಹಾಕಿ ಅಂತವ್ರು ಲಿಂಗಾಯತ್ ಯಾರು ಬರ್ತೀರಾ, ಸೊ ಆ ಥರದ್ದು ಬೇರೆ ಬೇರೆ ಕ್ಯಾಸ್ಟ್ಗಳಿದೆ. ನನಗೆ ಗೊತ್ತಿರೋ ಕೆಲವೊಂದು ಗಮನಿಸಿರುವಂತಹ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಸೊ ಇಷ್ಟು ಈ ಒಂದು ವಿಡಿಯೋದ ಸಾರಾಂಶ ಪಾಲಕರೇ. ಸೊ ಇವತ್ತೇ ಅರ್ಜಿ ಸಲ್ಲಿಸಿ, ಆಗಿಲ್ಲ ಅಂದ್ರೆ ಆಧಾರ್ ಕಾರ್ಡಿಂದ ಏನಾದರೂ ಇಶ್ಯೂ ಇದೆ, ಎರರ್ ಬರ್ತಾ ಇದೆ ನನಗೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ವಿಡಿಯೋಸ್ ಕೂಡ ನಮ್ಮ ಒಂದು ಚಾನಲ್ನಲ್ಲಿ ನಾನು ಮಾಡಿ ಹಾಕಿದ್ದೀನಿ. ಅದಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಅಂತಹ ವಿಡಿಯೋಗಳನ್ನು ನೋಡಿ ಅದಕ್ಕೆ ಸರಿಯಾದಂಥ ಪರಿಹಾರ ಕೂಡ ನಾನು ಕೊಟ್ಟಿದ್ದೀನಿ. ಆ ಮುಖಾಂತರ ಅರ್ಜಿ ಸಲ್ಲಿಸಿದ್ರೆ 100% ನಿಮ್ಮ ಮಗುವಿನ ಅರ್ಜಿ ಸಲ್ಲಿಕೆ ಆಗತ್ತೆ. ಓಕೆ, ಸೊ ಇಷ್ಟು ಒಂದು ವಿಡಿಯೋದ ಸಾರಾಂಶ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತೇ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಿ. ಸೊ ಕೊನೆಯದಾಗಿ ನಮ್ಮ ಒಂದು ಚಾನಲ್, ಯೂಟ್ಯೂಬ್ ಚಾನಲ್ ಏನಿದೆ Siri Coaching classes, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅಪ್ಡೇಟೆಡ್ ವಿಡಿಯೋಸ್ಗಳನ್ನು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನೀವು ಪಡೆದುಕೊಳ್ಬೋದು. ಓಕೆ, ಸೊ ಅದಾದಮೇಲೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋಗಳು ಕಂಟಿನ್ಯೂಯಸ್ ಆಗಿ ನಾನು ಎಷ್ಟು ಏನೇನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಅದೇ ರೀತಿಯಾಗಿ ನಿಮಗೆ ನವೋದಯಕ್ಕೆ ಬೇಕಾದಂಥ ತರಬೇತಿ ಕೂಡ ನಾನು ವಿಡಿಯೋಸಲ್ಲಿ ಹಾಕ್ತಾ ಇರ್ತೀನಿ. ಪ್ರತಿಯೊಂದು ಯೂನಿಟಿಂದು ಏನೇನು ಸಿಲೆಬಸ್ ಓದಬೇಕು, ಅದನ್ನು ಹೇಗೆ ಅಂದ್ಬಿಟ್ಟು ಪ್ರತಿ ಒಂದೊಂದನ್ನು ಕೂಡ ವಿಡಿಯೋ ಮುಖಾಂತರ ನಾನು ಹಾಕಿರ್ತೀನಿ. ಓಕೆ, ಸೊ ಆ ಒಂದು ವಿಡಿಯೋ ರೆಫರ್ ಮಾಡಿ ನೀವೇ ನಿಮ್ಮ ಮಕ್ಕಳಿಗೆ ಟ್ರೈನ್ ಅಪ್ ಕೊಡ್ಬೋದು ಮನೇಲಿ ಕೂತ್ಕೊಂಡು. ಓಕೆ, ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರು ಯಾರು ಇದ್ರೆ ಈ ಒಂದು ನವೋದಯದ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋ ಶೇರ್ ಮಾಡಿ ಪಾಪ. ಯಾಕಂದ್ರೆ ಎಷ್ಟೋ ಮಕ್ಕಳು ನವೋದಯ ಅರ್ಜಿ ಸಲ್ಲಿಸಲಿಕ್ಕೆ ಗೊತ್ತೇ ಇರೋದಿಲ್ಲ.
ಯಾಕಂದ್ರೆ ಪ್ರತಿಯೊಬ್ಬರು ಅವರವರ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಓಕೆ, ಹಾಗಾಗಿ ಈ ಒಂದು ವಿಷಯ ಗೊತ್ತಿರಲ್ಲ. ಹಾಗಾಗಿ ಯಾರಾದರೂ ನಿಮ್ಮ ಫ್ರೆಂಡ್ ಸರ್ಕಲ್ ಇದ್ರೆ ಅವರಿಗೆ ತಿಳಿಸಿ, ಸೊ ಅವ್ರಿಗೂ ಕೂಡ ಅರ್ಜಿ ಸಲ್ಲಿಸೋಕ್ಕೆ ಹೇಳಿ. ಓಕೆ, ಸೊ ಇಷ್ಟು ಈ ಒಂದು ವಿಡಿಯೋದ ಸಾರಾಂಶ. ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕೊಪ್ಪಳದಲ್ಲಿ ಇರೋದಾರು ಯಾರಾದರೂ ಇದ್ರೆ, ನಾವು ಒಂದು ಚಾನೆಲ್ ಮಾಡಿರೋದು ಕೊಪ್ಪಳದವರು. ಸೊ ಕೊಪ್ಪಳ ಲೋಕಲ್ನಲ್ಲಿ ಇರುವಂತಹ, ಸಿಟಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಅಂತ ಪಾಲಕರು ಆಸಕ್ತಿ ಇದ್ರೆ ನಮ್ಮ ಒಂದು Siri Coaching classes contact ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ನಂಬರ್ ಮುಖಾಂತರ ನೀವು ಕಾಲ್ ಮಾಡಿದರೆ ಇಲ್ಲಿ ಬಂದು ನಮ್ಮ ಸಂಜೆ ಸಮಯದಲ್ಲಿ 5:30ರಿಂದ 8:30ವರೆಗೂ ನಮ್ಮ ಕ್ಲಾಸಸ್ ಇರುತ್ತೆ. ಸೊ ಆ ಸಮಯದಲ್ಲಿ ನೀವು ನಿಮ್ಮ ಮಕ್ಕಳನ್ನ ಕಳಿಸಿದ್ರೆ ನಾವು ಈ ನವೋದಯಕ್ಕೆ ಸಂಬಂಧಪಟ್ಟಂತೆ, ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ, ಆದರ್ಶ ಮುರರ್ಜಿ ಇಂತಹ 4 ಶಾಲೆಗೆ ಸಂಬಂಧಪಟ್ಟಂತಹ ತರಬೇತಿ ನಾವು ಕೊಡ್ತೇವೆ. ಓಕೆ, ಸೊ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ಸೊ ಆ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. So thank you, thank you so much ನನ್ನ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಇದ್ರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕೂಡಲೇ ಅರ್ಜಿ ಸಲ್ಲಿಸಿ ಎಲ್ಲರೂ. Okay, thank you, thank you so much.